ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ನಡೆಸುತ್ತಿದ್ದಾನೆ ಎಂಬುದಾಗಿ. ಪ್ರಿಯ ದೇವ ಮಗುವೆ, ಇಂದು ಏನಾದರೂ ಯಾವುದಾದ್ರೂ ಪ್ರಶ್ನೆಯೊಟ್ಟಿಗೆ ನೀನು ಸಾಕ್ತಾ ಇದೆಯಾ? ನಿನ್ನ ಜೀವನದಲ್ಲಿ ಅನೇಕ ಸವಾಲುಗಳು, ಅನೇಕ ಪ್ರಶ್ನೆಗಳು, ಅನೇಕ ಹೋರಾಟಗಳು ನಿನ್ನ ಮುಂದೆ ಇರುವಾಗ ಅವುಗಳ ಮಧ್ಯದಲ್ಲಿ ದೇವರು ನನಗೆ ಒಳ್ಳೆಯದನ್ನ ಮಾಡ್ತಾನಾ, ದೇವರು ನನಗೆ ಒಳ್ಳೆಯದನ್ನ ಮಾಡುವಂತ ಮನಸ್ಸು ಇದೆಯಾ ಎಂಬುದಾಗಿ ಏನಾದರೂ ಯೋಚಿಸ್ತಾ ಇದೆಯಾ? ಅನೇಕ ಸಾರಿ ನಾನು ಸಹ ನನ್ನ ಜೀವನದಲ್ಲಿ ಹೋರಾಟಗಳಲ್ಲಿ ಹೋಗುವಾಗ ದೇವರು ನನಗೆ ಒಳ್ಳೆಯದನ್ನ ಮಾಡಲಿಕ್ಕೆ ಮನಸ್ಸಿದೆಯೋ ಎಂಬುದಾಗಿ ನಾನು ಸಹ ಪ್ರಶ್ನೆ ಎಷ್ಟೋ ಸಾರಿ ದೇವರಿಗೆ ಕೇಳಿದೆ. ನಾನು ದೇವರಿಗೆ ಕೇಳದೆ ಹೋದ್ರೂ ಸಹ ನನ್ನೊಳಗೆ ನಾನು ಪ್ರಶ್ನೆಯನ್ನ ಮಾಡಿಕೊಂಡಿದ್ದೇನೆ. ಪ್ರಿಯ ದೇವ ಮಗುವೆ, ಬಹಳಷ್ಟು ಸಾರಿ ನಾವು ಮನುಷ್ಯರು ನಮಗೆ ಒಳ್ಳೆಯದನ್ನ ಮಾಡುವಂತ ಮನಸ್ಸು ಇಲ್ಲದೆ ಇರೋದನ್ನ ನಾವು ನೋಡಿದ್ದೇವೆ. ಹಾಗಾಗಿ ದೇವರು ಸಹ ನಮಗೆ ಹಾಗೆ ಇರ್ತಾನ ಎಂಬುದಾಗಿ ಬಹಳಷ್ಟು ಸಾರಿ ನಮಗೆ ಅನಿಸ್ತದೆ. ಆ ರೀತಿ ಅನಿಸ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಾವು ಹಾದು ಹೋಗುವಂತ ಅನೇಕ ಸಂಗತಿಗಳು. ನಮ್ಮ ಬೈಬಲ್ ಅನ್ನ ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯಕ್ಕೆ ನಾವು ತಿರುಗಿಸೋಣ. ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿ ಅಲ್ಲಿ ಒಂದು ಕುಷ್ಠರೋಗಿಯ ಬಗ್ಗೆ ಬರೆಯಲ್ಪಟ್ಟದೆ. ಕರ್ತನು ಅಲ್ಲಿ ಹೋಗ್ತಿದ್ದಾಗ ಕುಷ್ಠರೋಗಿಯು ಬಂದು, ಕರ್ತನೇ, ನಿನಗೆ ಮನಸ್ಸಿದ್ರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಹೇಳ್ತಾರೆ. ನಿನಗೆ ಮನಸ್ಸಿದ್ರೆ ಶುದ್ಧ ಮಾಡಬಲ್ಲೆ ಎಂಬ ಆ ಮಾತನ್ನ ಹೇಳಿದ ತಕ್ಷಣ ಯೇಸು ಕ್ರಿಸ್ತನ್ ಹೇಳಿದ್ದು, ನೀನ್ ಶುದ್ಧನಾಗು ಅಂತ ಹೇಳಲ್ಲ. ಕುಷ್ಠರೋಗಿಗೆ ಕೈಯನ್ನ ಕೊಟ್ಟು ಅವನನ್ನ ಹಿಡಿದು ನನಗೆ ಮನಸ್ಸುಂಟು, ಶುದ್ಧನಾಗು ಎಂಬುದಾಗಿ ಹೇಳುದು ನಾವು ನೋಡ್ತೇವೆ. ನನಗೆ ಮನಸ್ಸಿದೆ ಎಂಬುದಾಗಿ ಹೇಳದೆ ಅವನ ಕೈಯನ್ನ ಮುಟ್ಟಿ ಆ ನಂತರದಲ್ಲಿ ಶುದ್ಧವಾಗು, ಮನಸ್ಸುಂಟು ಶುದ್ಧನಾಗು ಎಂಬುದಾಗಿ ಯೇಸು ಕರ್ತನ್ ಹೇಳಿದ್ನು. ಅದಕ್ಕೆ ರೀಸನ್ ಏನಂದ್ರೆ, ಕುಷ್ಠರೋಗಿಯನ್ನ ಯಾರು ಇಷ್ಟಪಡೋದಿಲ್ಲ, ಕುಷ್ಠರೋಗಿ ಹತ್ರ ಯಾರೂ ಹೋಗೋದಿಲ್ಲ, ಕುಷ್ಠರೋಗಿ ಎಲ್ಲಾರಿಂದ ದೂರ ಇರ್ತಾನೆ, ಕುಷ್ಠರೋಗಿ ಯಾರನ್ನೂ ಸಹ ಸಂಧಿಸ್ಲಿಕ್ಕಾಗಲ್ಲ. ಅಂತ ಕುಷ್ಠರೋಗಿಯನ್ನ ಯಾರು ಇಷ್ಟಪಡ್ಲಿಕ್ಕೆ ಆಗೋ ಅಂದಿನ ಕಾಲಕ್ಕೆ ಕುಷ್ಠರೋಗ ವಾಸಿಯಾಗುವಂಥದ್ದು ಅಸಾಧ್ಯವಾದ ಕಾರ್ಯ ಆಗಿತ್ತು. ಅಂತ ಸಮಯದಲ್ಲಿ ಯೇಸು ಕರ್ತನ ಬಳಿಗೆ ಬಂದು ಕುಷ್ಠರೋಗಿ ಹೇಳ್ತಾನೆ, ನಿನಗೆ ಮನಸ್ಸಿದ್ರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ. ಯೇಸು ಕರ್ತನ ಹೇಳ್ತಾನೆ, ನನಗೆ ಮನಸ್ಸಿದೆ ಎಂಬುದಾಗಿ ಹೇಳಿಲ್ಲ, ಆತನು ಮುಟ್ಟಿದ್ನು. ಮುಟ್ಟೋದು ಏನನ್ನು ತೋರಿಸ್ತಾ ಅಂದ್ರೆ, ಕುಷ್ಠರೋಗಿಯನ್ನ ಮುಟ್ಲಿಕ್ಕೆ ಯಾರಿಂದನೂ ಆಗ್ತಿರ್ಲಿಲ್ಲ, ಯಾರು ಮುಟ್ತಾ ಇರ್ಲಿಲ್ಲ. ಮುಟ್ಟದೇ ಇರುವಂತ ಕುಷ್ಠರೋಗಿಯನ್ನ ಯೇಸು ಕರ್ತನ ಮುಟ್ಟಿ ನನ್ಗೆ ಮನಸ್ಸುಂಟು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅದನ್ನ ಕಾರ್ಯರೂಪದಲ್ಲಿ ಆತನು ತೋರಿಸ್ಬಿಟ್ಟ. ಅಂದ್ರೆ ಈ ವಾಕ್ಯ ಭಾಗದಲ್ಲಿ ಏನ್ ನಮಗೆ ಅರ್ಥ ಆಗ್ತದೆ? ದೇವರು ನಮಗೋಸ್ಕರ ಮಾಡ್ಲಿಕ್ಕೆ ಎಂದೆಂದಿಗೂ ಸಿದ್ಧವುಳ್ಳ ಮನಸ್ಸುಳ್ಳವನಾಗಿರ್ತಾನೆ, ಆತನು ಇಷ್ಟವುಳ್ಳ ಮನಸ್ಸುಳ್ಳವನಾಗಿರ್ತಾನೆ ಎಂಬುದಾಗಿ ಈ ವಾಕ್ಯ ಭಾಗ ಕಲಿಸ್ಕೊಡ್ತದೆ. ಹಾಗೆ ನಾವು ಸ್ವಲ್ಪ ಮುಂದೆ ಹೋದ್ರೆ ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದ ಐದನೇ ವಚನದಿಂದ ಅಲ್ಲಿ ನಾವು ನೋಡ್ತೇವೆ, ಶತಾಧಿಪತಿಯ ಆಳನ್ನ ದೇವರು ವಾಸಿ ಮಾಡೋದನ್ನ ನಾವು ನೋಡ್ತೇವೆ. ನೋಡಿ, ಶತಾಧಿಪತಿ ಒಬ್ಬ ಅನ್ಯನಾಗಿದ್ದ, ರೋಮ್ ಸಾಮ್ರಾಜ್ಯದ ಅಧಿಕಾರಿಯಾಗಿದ್ದ, ಅಂದಿನ ಸರ್ಕಾರದ ನೌಕರನಾಗಿದ್ದ. ಅವನು ಕೆಲವು ಹಿರಿಯರನ್ನ ಕಳಿಸಿ ಅವನ ಆಳನ್ನು ವಾಸಿ ಮಾಡ್ಬೇಕೆಂಬುದಾಗಿ ಕೇಳ್ಕೊಂಡಾಗ ಯೇಸು ಕರ್ತನ್ ಹೇಳ್ತಾರೆ, ಆಯ್ತು ನಾನು ಬರ್ತೇನೆ, ಬಂದು ವಾಸಿ ಮಾಡ್ತೇನೆ ಅಂತ ಹೇಳ್ತಾರೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ಳಿ. ಯೇಸು ಕ್ರಿಸ್ತನು ಯಾರನ್ನಾದ್ರೂ ಮೆಚ್ಚಿಸ್ತಾ ಇದ್ನ? ಯಾರಾದ್ರೂ ಮೆಚ್ಚುಗೆಗೋಸ್ಕರ ಆತನು ಜೀವಿಸ್ತಾ ಇದ್ನ? ಸಾಧ್ಯನೇ ಇಲ್ಲ. ಒಬ್ಬ ಶತಾಧಿಪತಿ ಹಿರಿಯರನ್ನ ಕಳಿಸಿ ತನ್ನ ಆಳನ್ನ ವಾಸಿ ಮಾಡೋದಕ್ಕೋಸ್ಕರ ಇನ್ ಬರ್ಬೇಕು ಎಂಬುದಾಗಿ ಕೇಳ್ಕೊಂಡಾಗ ಯೇಸು ಕರ್ತನ್ ಹೇಳ್ತಾನೆ, ನಾನು ಬರ್ತೇನೆ, ನಾನು ಬಂದು ವಾಸಿ ಮಾಡ್ತೇನೆ. ಯೇಸು ಕ್ರಿಸ್ತನ್ ಹೋಗ್ಬೇಕಂತ ಅಲ್ಲಿಲ್ಲ, ಹೋಗ್ಬಾರ್ದಾಗಿತ್ತು. ಯಾಕಂದ್ರೆ ಅವನು ಶತಾಧಿಪತಿ ಬಂದು ನೇರವಾಗಿ ಕರೆದಿಲ್ಲ, ಅಲ್ಲಿ ಬೇರೆಯವ್ರನ್ನ ಕಳಿಸಿ ಕರೆಸ್ತಾ ಇದ್ದಾಗ ಯೇಸು ಕ್ರಿಸ್ತನ್ ಹೇಳ್ತಾನೆ, ನನಗೆ ಮನಸ್ಸಿದೆ, ನೀನ್ ನೇರವಾಗಿ ಬಂದ್ರು ನನಗೆ ಮನಸ್ಸಿದೆ, ನೇರವಾಗಿ ಬರ್ದಿದ್ರು ನನಗೆ ಮನಸ್ಸಿದೆ, ನೀನ್ ನೇರವಾಗಿ ಬಂದು ವಾಸಿ ಮಾಡು ಎಂಬುದಾಗಿ ಕೇಳಿದ್ರು ನನಗೆ ಮನಸ್ಸಿದೆ, ನೇರವಾಗಿ ಬಾರದೆ ನೀನು ವಾಸಿ ಮಾಡು ಎಂಬುದಾಗಿ ಕೇಳಿದ್ರು ಸಹ ವಾಸಿ ಮಾಡ್ಲಿಕ್ಕೆ ನನಗೆ ಮನಸ್ಸಿದೆ ಎಂಬುದಾಗಿ ಯೇಸು ಕ್ರಿಸ್ತನಲ್ಲಿ ತೋರಿಸ್ತಾರೆ. ನೀವು ಹಾಗೆ ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದ ಇಪ್ಪತ್ತ ಮೂರನೇ ವಚನದಿಂದ ಹೋಗುವಾಗ ಅಲ್ಲಿ ಯೇಸು ಕ್ರಿಸ್ತನು ಬಿರುಗಾಳಿಯನ್ನು ಶಾಂತಗೊಳಿಸುವುದನ್ನು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಂಡು ನಾನು ಏನೋ ಹೇಳಲಿಕ್ಕೆ ಬರ್ತಾ ಇದ್ದೇನೆ. ನೋಡಿ, ಶಿಷ್ಯಂದ್ರು ದೋಣಿಯಲ್ಲಿ ಹೋಗ್ತಿದ್ದಾಗ, ಶಿಷ್ಯಂದ್ರು ದೋಣಿಯಲ್ಲಿ ಪ್ರಯಾಣ ಮಾಡ್ತಿದ್ದಾಗ ಯೇಸು ಕ್ರಿಸ್ತನು ಆ ದೋಣಿಯಲ್ಲಿ ಹಿಂದೆ ನಿದ್ರೆ ಮಾಡ್ತಾ ಇದ್ರು. ಹಿಂದೆ ನಿದ್ರೆ ಮಾಡ್ತಾ ಇದ್ರು ಅಂದ್ರೆ ಅದ್ರ ಅರ್ಥ ಶಿಷ್ಯಂದ್ರು ಮುಂದೆ ಇದ್ದಾರೆ, ಯೇಸು ಕ್ರಿಸ್ತನ್ ಹಿಂದೆ ಇದ್ದಾನೆ. ಅಂದ್ರೆ ಅವರ ದೋಣಿಯಲ್ಲಿ ಯೇಸು ಕ್ರಿಸ್ತನ್ ಮುಂದೆ ಇರಬೇಕಾಗಿತ್ತು, ಆದ್ರೆ ಆತನು ಹಿಂದೆ ಇದ್ದಾನೆ. ಅದ್ರ ನಂತರದಲ್ಲಿ ಸುನಾಮಿ ಎದ್ದೇಳ್ತದೆ, ತೂಫಾನ್ ಎದ್ದೇಳ್ತದೆ, ಬಿರುಗಾಳಿ ಎದ್ದೇಳ್ತದೆ, ಅಲೆಗಳು ಮುಚ್ಚಲ್ಪಡ್ತವೆ. ಅಲೆಗಳು ಮುಚ್ಚಲ್ಪಡ್ತವೆ ಎಲ್ಲಿ ತನಕ ಅಂತ ಹೇಳಿದ್ರೆ ದೋಣಿ ಮುಳುಗುವ ತನಕ. ಆಗ ಶಿಷ್ಯಂದ್ರು ಕೂಗಿ ಹೇಳ್ತಾರೆ, ಕರ್ತನೇ ನಾವು ಸಾಯ್ತಾ ಇದ್ದೇವೆ, ನಿನಗೆ ಚಿಂತೆ ಇಲ್ವಾ ಅಂತ ಹೇಳಿ. ಚಿಂತೆ ಇಲ್ವಾ ಅಂತ ಹೇಳಿದ ತಕ್ಷಣನೇ ಯೇಸು ಕ್ರಿಸ್ತನು ಎದ್ದು ಸಮುದ್ರಕ್ಕೆ ಶಾಂತವಾಗುವಂತೇಳಿ ಅಪ್ಪಣೆ ಕೊಟ್ಟು ಆ ನಂತರದಲ್ಲಿ ಶಿಷ್ಯರ ಹತ್ರ ಮಾತಾಡ್ತಾ ಇದ್ದಾರೆ, ಯಾಕೆ ನೀವು ಭಯಪಟ್ರಿ, ನಿಮ್ಮ ನಂಬಿಕೆ ಎಲ್ಲಿ? ಅಂದ್ರೆ ಆ ಟೈಮಲ್ಲಿ ಅವ್ರ ನಂಬಿಕೆಯಲ್ಲಿ ಇರ್ಬೇಕಾಗಿತ್ತು. ಸಮುದ್ರದ ತೂಫಾನಲ್ಲಿ ಸಿಕ್ಕಿ ಹಾಕೊಂಡಂತ ಶಿಷ್ಯಂದ್ರಲ್ಲಿ ನಂಬಿಕೆ ಇರಬೇಕಾಗಿತ್ತು. ನಂಬಿಕೆ ಇಲ್ಲದೆ ಹೋದಾಗ್ಲೂ ಸಹ ಯೇಸು ಕ್ರಿಸ್ತನು ಹೇಳ್ದ, ನನಗೆ ನಿಮ್ ಬಗ್ಗೆ ಚಿಂತೆ ಇದೆ ಅಂತ ಹೇಳಿ ಫಸ್ಟ್ ಸಮುದ್ರವನ್ನ ಶಾಂತಗೊಳಿಸಿ ಆ ನಂತರ ಹೇಳ್ತಾನೆ, ಯಾಕೆ ಭಯಪಟ್ರಿ, ನಿಮ್ ನಂಬಿಕೆಯಲ್ಲಿ ಅಲ್ಪ ವಿಶ್ವಾಸಗಳೆಂಬುದಾಗಿ ಅವ್ರನ್ನ ಗದರಿಸ್ತಾರೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡು. ಅಲ್ಲಿ ದೋಣಿಯಲ್ಲಿ ಯೇಸು ಕ್ರಿಸ್ತನು ಹಿಂದೆ ಇದ್ರು ಸಹ, ಅಲ್ಲಿರುವಂತಹ ಶಿಷ್ಯಂದ್ರಿಗೆ ನಂಬಿಕೆ ಇಲ್ಲದೆ ಇದ್ರು ಸಹ ಯೇಸು ಕ್ರಿಸ್ತನಿಗೆ ಚಿಂತೆ ಇತ್ತು, ಅವ್ರಿಗೆ ಒಳ್ಳೆದನ್ನ ಮಾಡ್ಬೇಕೆಂಬುದಾಗಿ. ಹಾಗಾದ್ರೆ ಈ ಮೂರು ವಾಕ್ಯ ಭಾಗಗಳು ನಮ್ಗೆ ಏನ್ ತಿಳಿಸ್ಕೊಡ್ತದೆ? ಯೇಸು ಕ್ರಿಸ್ತನು ನಮಗೆ ಒಳ್ಳೆದನ್ನ ಮಾಡ್ಲಿಕ್ಕೆ ಮನಸ್ಸುಳ್ಳವನಾಗಿದ್ದಾನೆ.
ಇನ್ನು ಎಷ್ಟು ಹೆಚ್ಚಾಗಿ ನಿಮಗೆ ತಿಳಿಸುವುದಾದ್ರೆ, ಆದಿಕಾಂಡ ಒಂದು ಎರಡನೇ ಅಧ್ಯಾಯಕ್ಕೆ ನೀವು ಹೋಗುದಾದ್ರೆ, ದೇವರು ಎಲ್ಲವನ್ನ ಸೃಷ್ಟಿ ಮಾಡಿ ನಂತರದಲ್ಲಿ ಕಡೆಯದಾಗಿ ಮಾನವನ ಸೃಷ್ಟಿ ಮಾಡ್ತಾರೆ. ಯಾಕೆ ಮಾನವನ ಕಡೆಯದಾಗಿ ಸೃಷ್ಟಿ ಮಾಡ್ದ? ಮೊದಲು ಒಳ್ಳೆಯದನ್ನೆಲ್ಲ ದೇವರು ಸೃಷ್ಟಿ ಮಾಡಿ ಆ ನಂತರ ಒಳ್ಳೆಯದನ್ನು ಅನುಭವಿಸುವಂತ ಮಾನವನ್ನ ದೇವರು ಸೃಷ್ಟಿ ಮಾಡ್ತಾರೆ. ಹಾಗಾದ್ರೆ ದೇವರು ನಿನ್ನ ಜೀವನದಲ್ಲಿ ಒಳ್ಳೆಯದನ್ನು ಮಾಡ್ಲಿಕ್ಕೆ ಮನಸ್ಸಿದೆಯಾ? ಎಸ್, ದೇವರಿಗೆ ಮನಸ್ಸಿದೆ. ನಿನಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಆತನಿಗೆ ಮನಸ್ಸಿದೆಯಾ? ಎಸ್, ಆತನು ಏನ್ ಬೇಕಾದ್ರೂ ನಿನಗೆ ಮಾಡ್ಲಿಕ್ಕೆ ಮನಸ್ಸಿದೆ. ಹಾಗಾಗಿ ದೇವರು ಎಂದಿಗೂ ಸಹ ನಿನಗೆ ಒಳ್ಳೆಯವನಾಗಿದ್ದಾನೆ, ಆತನು ಮಹೋಪಕಾರಿಯಾಗಿದ್ದಾನೆ, ನಿನಗೆ ಉಪಕಾರ ಮಾಡಬೇಕೆಂಬುದಾಗಿದ್ದಾನೆ. ನೀನು ಎಂದೆಂದಿಗೂ ಸಹ ಆತನ ಉಪಕಾರಗಳನ್ನು ಸ್ಮರಿಸುವಂತ ವಿಶ್ವಾಸಿ ಆಗಿಡ್ಬೇಕೆಂಬುದಾಗಿ ದೇವರು ಬಯಸ್ತಾನೆ. ನೀನ್ ಎಂದೆಂದಿಗೂ ದೇವರು ಮಾಡಿದ ಕಾರ್ಯಗಳನ್ನ ನಿನ್ ಸಾಕ್ಷಿ ಹೇಳುವಂತ ವಿಶ್ವಾಸಿ ಆಗಿರ್ಬೇಕೆಂಬ ದೇವರು ಬಯಸ್ತಾನೆ. ಹಾಗಾಗಿ ಪ್ರಿಯ ದೇವ ಮಗುವೆ, ನಿನ್ನ ಬಗ್ಗೆ ದೇವರು ಒಳ್ಳೇದನ್ನ ಮಾಡ್ಲಿಕ್ಕೆ ಮನಸ್ಸಿದೆಯಾ? ನಿನಗೆ ದೇವರು ಆಶೀರ್ವಾದ ಮಾಡ್ಲಿಕ್ಕೆ ಮನಸ್ಸಿದೆಯಾ ಅಂತ ಕೇಳೋದಾದ್ರೆ ಹೌದು, ದೇವರು ಎಂದೆಂದಿಗೂ ಸಹ ತನ್ನ ತೆರೆದ ಕೈ ಉಳ್ಳವನಾಗಿ ನಿನಗೆ ಕೆಲಸ ಮಾಡ್ಲಿಕ್ಕೆ, ನಿನಗೆ ಆಶೀರ್ವಾದ ಮಾಡ್ಲಿಕ್ಕೆ ಆತನು ಸಿದ್ಧನಾಗಿದ್ದಾನೆ. ಹಾಗಾಗಿ ಎಂದಿಗೂ ಸಹ ನೀನು ಯೋಚನೆ ಮಾಡ್ಬೇಡ, ನನ್ಗೆ ಈ ಕೆಲಸ ಆಗಲ್ಲೇನೋ, ನನಗೆ ಈ ಆಶೀರ್ವಾದ ಬರಲೇನೋ, ನನ್ಗೆ ಈ ಸಹಾಯ ಬರಲೇನೋ, ನನ್ಗೆ ಈ ಕೆಲಸ ಆಗಲ್ಲೇನೋ, ನನಗೆ ಇದು ಸಿಗಲೇನೋ ಎಂಬುದಾಗಿ ಅನ್ಕೊಳ್ಬೇಡ. ಇದನ್ನ ದೇವರು ನನಗೆ ಮಾಡಲ್ಲೇನೋ, ಇದು ನನಗೆ ದೇವರು ಮುನ್ನಡೆಸಲೇನೋ, ಇದು ದೇವರು ನನಗೆ ಆಲೋಚನೆ ಮಾಡೋದಿಲ್ವೇನೋ, ಕೊಡೋದಿಲ್ವೇನೋ ಎಂಬುದಾಗಿ ಆಲೋಚನೆ ಮಾಡಬೇಡ. ಯಾಕಂದ್ರೆ ದೇವರು ನಿನಗೆ ಒಳ್ಳೆಯದನ್ನ ಮಾಡ್ಲಿಕ್ಕೆ ಮನಸ್ಸುಂಟು. ದೇವರಿಗೆ ಆಶೀರ್ವದಿಸಲು ಮನಸ್ಸುಂಟು, ನಿನಗೆ ದೇವರು ಆಶೀರ್ವದಿಸಲು ಮನಸ್ಸುಂಟು. ಹಾಗಾಗಿ ಸೋಲಲೇಬೇಡ. ನಿನ್ನ ದೇವರು ನಿನಗೆ ಒಳ್ಳೆಯದನ್ನ ಮಾಡ್ಲಿಕ್ಕೆ ಸದಾ ಸಿದ್ಧನಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.